ಸೊ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇಷ್ಟು ದಿನ ವೀಡಿಯೋ ಹಾಕಿದ್ದಿಲ್ಲ, ಯಾಕಂದರೆ ಸ್ವಲ್ಪ ಪರ್ಸನಲ್ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ. ಸೊ ನಾಳೆಯಿಂದ ವೀಡಿಯೋ ಹಾಕ್ತೀನಿ ನೋಡಿ. ಸೊ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಪರ್ಸನಲ್ ಕೆಲಸ ಇತ್ತು, ಸೊ ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾಳೆಯಿಂದ ಕಂಟಿನ್ಯೂ ವೀಡಿಯೋ ಹಾಕ್ತೀನಿ. ಚೆನ್ನಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ವೀಡಿಯೋ ಇಷ್ಟ ಆತಂದರೆ ನಿಮ್ಮ ಗೆಳೆಯರಿಗೂ. ಕುರಿದು ಒಂದೇ ವೀಡಿಯೋ ಬಿಡೋಂಗಿಲ್ಲ, ಬೇರೆ ನಾ ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲಿ ಮನೇಲಿ ಮಾಡ್ತೀನಿ ಅಂತ ಬೇರೆ ಊರಿಗೆ ಹೋದರೆ ವೀಡಿಯೋ ಮಾಡಾಕ್ತೀನಿ. ಸೊ ನೀವು ಬೇಜಾರು ಮಾಡ್ಕೋಬೇಡಿ, ಕುರಿದು ಒಬ್ಬನೇದು ಕುರಿ ಒಂದ ವೀಡಿಯೋ ಮಾಡ್ತೀರ ಅಂತ ಹೇಳಿ. ಸೊ ಇನ್ಮೇಲೆ ಎಲ್ಲಿ ಹೋಗ್ತೀನಿ ಅಲ್ಲೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. ನಾಳೆ ಬೆಳಗ್ಗೆ ಸಿಗ್ತೀನಿ ಅಲ್ಲಿ ಮಟ್ಟ.
ಹಲೋ, ನಮ್ಮೂರ್ ಜಾತ್ರೆಗ್
ಹೇಳೇ.
ಟಾಟಾ.
ಬಾ.
ಒಂದೇ ಸತ ಮಾಮ ಅಂತ ಕರಿ, ಬರ್ತೀನಿ.
ನಾವ್ ಅಲ್ಲಪ್ಪ, ನಂಗ್ ನಾಚಿಕ್ ಬರ್ತದ.
ಆಯ್ತು, ಬರಲ್ಲ ಬಿಡು.